ನಿನ್ನೆ ಸ್ಕಾರಿಲ್ ಜೆಲ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಅದರಲ್ಲಿ ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ನಮಗೆ ಪಿಂಪಲ್ ಇದೆ, ಪಿಂಪಲ್ಗೆ ಈ ಕ್ರೀಮ್ ಯೂಸ್ ಮಾಡ್ಬೋದಾ ಅಂತ. ಇಲ್ಲ, ನಾನು ಫಸ್ಟು ಪಿಂಪಲ್ ಕಡಿಮೆ ಆಗೋಕ್ಕೆ ಈ ಒಂದು ಕ್ರೀಮ್ಗಳನ್ನ ಯೂಸ್ ಮಾಡಿದ್ದೆ. ನೋಡಿ, ಎರಿಸ್ಕಿನ್ ಜೆಲ್ ಅಂತ ಇದು ಕ್ಲೋಬೆಟಾ GM cream ಅಂತ. ಹೆಸರು ಹೇಳೋಕ್ಕೆ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ಶಾಟ್ ಹೊಡ್ಕೊಂಡೋಗಿ ಮೆಡಿಕಲ್ಲಿಗೆ ತೋರಿಸಿ. ನೋಡಿ, ಇದು ಎರಡನ್ನು, ಇದು ಜೆಲ್ಲು, ಇದು ಕ್ರೀಮು, ಇದೆರಡನ್ನು ಕೈಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ಪಿಂಪಲ್ ಇದೆಯೋ ಆ ಪಿಂಪಲ್ ಮೇಲೆ ಒಂದೊಂದು ಬಟ್ಟು ಥರ ಇಟ್ಟರೆ ಸಾಕು. ಇದನ್ನು ಫುಲ್ ಮುಖಕ್ಕೆ ಹಚ್ಚಬೇಕು ಅಥವಾ ಮಸಾಜ್ ಮಾಡಬೇಕು ಆ ಥರ ಏನಿಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಪಿಂಪಲ್ಗಾಗಲಿ, ಪಿಗ್ಮೆಂಟೇಷನ್ಗಾಗಲಿ ಅಥವಾ ಸ್ಕಿನ್ ಗ್ಲೋಯಿಂಗಾಗಲಿ ನೀವು ಯಾವುದಾದ್ರೂ ಜೆಲ್ ಅಥವಾ ಕ್ರೀಮ್ಗಳನ್ನ ಯೂಸ್ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ನೈಟ್ ಮಾತ್ರ ಯೂಸ್ ಮಾಡಿ. ಬೆಳಗ್ಗೆ ಟೈಮ್ ಯೂಸ್ ಮಾಡಿ ಬಿಸಿಲಿಗೆ ಹೋಗಬಾರ್ದು. ಹಾಗೆ ಹೋದಾಗ ರ್ಯಾಷಸ್ ಆಗೋದು ಅಥವಾ ರೆಡ್ ಆಗೋದು ಅಥವಾ ಏನಾದರೂ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಅದಕ್ಕೋಸ್ಕರ ಡೇ ಟೈಮ್ ಯೂಸ್ ಮಾಡಬಾರ್ದು ಅನ್ನೋದಷ್ಟೇ. ಇನ್ನು ನಾನು ಇದೆರಡನ್ನ ಯೂಸ್ ಮಾಡೋದ್ರ ಜೊತೆಗೆ ಒಂದು ಬೆಸ್ಟ್ ಫೇಸ್ ವಾಶ್ ಕೂಡ ಯೂಸ್ ಮಾಡ್ತಿದ್ದೆ. ಇದು ಕೂಡ ನನಗೆ ಸ್ಕಿನ್ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು. ಇದು ಪ್ರೋಮಿನೆಂಟ್ ಆ್ಯಂಟಿ ಆ್ಯಕ್ನಿ ಫೇಸ್ ವಾಶ್ ಅಂತ. ಇದು 60 ml, ತುಂಬ ಚೆನ್ನಾಗಿದೆ. ಫಸ್ಟು ನನಗೆ ಪಿಂಪಲ್ಸ್ ಜಾಸ್ತಿ ಇತ್ತು ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಅಷ್ಟಿದ್ದಾಗ ಈ ಕ್ರೀಮ್ಗಳನ್ನ ಯೂಸ್ ಮಾಡಿ, ಈ ಫೇಸ್ ವಾಶ್ ಯೂಸ್ ಮಾಡಿ ಪಿಂಪಲ್ ಕಡಿಮೆ ಆಯಿತು. ಆದರೆ ಕಲೆಗಳು ಕಡಿಮೆ ಆಗಿರಲಿಲ್ಲ. ಆವಾಗ ಕಲೆಗಳು ಕಡಿಮೆ ಆಗೋಕ್ಕೆ ಅಂದ್ಬಿಟ್ಟು ನಾನು ಈ ಸ್ಕಾರಿಲ್ ಜೆಲ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದು. ಈ ಸ್ಕಾರಿಲ್ ಜೆಲ್ಲನ್ನು ಏನು ಪಿಂಪಲ್ ಕಲೆಗಳು ಮತ್ತು ಕಣ್ಸುತ್ತ ಕಪ್ಪು ಕಲೆ, ತುಟಿ ಸುತ್ತ ಕಪ್ಪು ಕಲೆ ಮತ್ತು ಅಲ್ಲಲ್ಲೇ ಕಪ್ಪು ಪ್ಯಾಚಸ್ ಇರುತ್ತೆ ಅಲ್ವಾ, ಅದಕ್ಕೆ ಯೂಸ್ ಮಾಡ್ಬೋದು. ನಾನು ಆಲ್ರೆಡಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಫುಲ್ ಡೀಟೇಲಾಗಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಫುಲ್ ತಿಳ್ಕೊಬೇಕು ಅಂತ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಮತ್ತು ನೋಡಿ, ಇಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ಸರ್ಜರಿದು ಗಾಯಗಳಿರುತ್ತಲ್ವ, ಅದ್ರ ಮೇಲೆ ಹಚ್ಬೋದು. ಏನಾದರೂ ಬಿದ್ದು ಇಂಜುರಿಗಳಾಗಿರುತ್ತಲ್ವ, ಅದ್ರ ಮೇಲೆ ಹಚ್ಬೋದು. ಸುಟ್ಟ ಗಾಯದ ಕಲೆ ಉಳಿದಿರುತ್ತೆ ಅಲ್ವಾ, ಅದ್ರ ಮೇಲೆ, ಆ್ಯಕ್ನಿ ಮೇಲೆ, ಮತ್ತು ಸ್ಟ್ರೆಚ್ ಮಾರ್ಕ್, ಹೊಟ್ಟೆಯಲ್ಲಿ ಏನಾದರೂ ಪ್ರೆಗ್ನೆನ್ಸಿ ಆದಮೇಲೆ ಕಲೆಗಳು ಉಳಿದಿರುತ್ತಲ್ಲ ಅದು, ಇದೆಲ್ಲ ಹಚ್ಬೋದು. ಇದಕ್ಕೆ 239 ರೂಪಾಯಿ. ಏಕೆಂದರೆ ಎಲ್ಲರೂ ಈ ವಿಡಿಯೋನ ನೋಡಿರಲ್ಲ, ಇದ್ರಲ್ಲಿ ನೋಡೋರ್ಗೂ ಸ್ವಲ್ಪ ಡೀಟೇಲ್ ಗೊತ್ತಿರಲಿ ಅಂತ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಈ ಕ್ರೀಮ್ದು ಡೀಟೇಲ್ಸು. ಇನ್ನು ಇದು ಫೇಸ್ ವಾಶಿಗೆ ಬಂದು 140 ರೂಪಾಯಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಾ? ಹಾಂ, 140 ರುಪೀಸು. ಇನ್ನು ಈ ಎರಡು ಕ್ರೀಮ್ಗಳಿಗೆ ಬಂದು 150 ರೂಪಾಯಿ ಒಳಗಡೆ. ತುಂಬ ದಿನ ಆಯಿತು, ಹಾಗಾಗಿ ಇದರದ್ದು ರೇಟು ಮರ್ತ್ಕೊಂಡಿದ್ದೀನಿ. ಇದು ಆನ್ಲೈನಲ್ಲಿ ಅಷ್ಟೊಂದು ಸಿಗಲ್ಲ, ಮೆಡಿಕಲ್ಗಳಲ್ಲಿ ಸಿಗುತ್ತೆ, ವಿಚಾರಿಸಿ. ಮತ್ತು ನಾನು ಈ ಎಲ್ಲದರ ಜೊತೆಗೆ ನಮಗೆ ಸ್ಕಿನ್ ಕ್ಲಿಯರಾಗಿರಬೇಕು ಅಂದರೆ ನಾವು ಆದಷ್ಟು ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡಬೇಕು. ಕೆಲವ್ರಿಗೆ ಮೈಂಡಲ್ಲಿರುತ್ತೆ, ನಾವು ಕ್ರೀಮ್ಗಳನ್ನ ಎಷ್ಟು ದಿನ ಯೂಸ್ ಮಾಡ್ತೀವೋ ಅಷ್ಟು ದಿನ ಮಾತ್ರ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ, ಆಮೇಲೆ ನಮ್ಮ ಸ್ಕಿನ್ ಹಾಳಾಗಿಬಿಡುತ್ತೆ ಅಂತ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಇವುಗಳನ್ನ ಯೂಸ್ ಮಾಡೋದ್ರ ಜೊತೆಗೆ ಹೆಚ್ಚಾಗಿ ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡಿ. ಏನು ಹಳದಿ, ಏನು ಅರಿಶಿನ ಇರ್ಬೋದು, ಮೊಸರು ಇರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು, ಅಲೋವೆರಾ ಜೆಲ್ ಆಗಿರ್ಬೋದು, ಹೀಗೆ ಪ್ರತಿದಿನ ಒಂದೊಂದನ್ನು ಇದ್ರ ಜೊತೆಗೆ ಯೂಸ್ ಮಾಡ್ತಾಯಿದ್ರೆ ಅಂಥ ಸೈಡ್ ಎಫೆಕ್ಟ್ಗಳೇನಾಗಲ್ಲ. ಮತ್ತು ಈ ಯಾವುದೇ ಒಂದು ಕ್ರೀಮ್ಗಳಾಗಲಿ, ಜೆಲ್ ಆಗಲಿ, ಫೇಸ್ ವಾಶ್ ಆಗಲಿ ಸಡನ್ನಾಗಿ ಸ್ಟಾಪ್ ಮಾಡಬಾರ್ದು. ಒಂದಷ್ಟು ದಿನ ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾ ಇರ್ತೀರಲ್ವ, ಆವಾಗ ಡೈಲಿ ಯೂಸ್ ಮಾಡೋರು 2 ಡೇಸ್ಗೆ ಒಂದು ಸರಿ, 2 ಡೇಸ್ ಯೂಸ್ ಮಾಡೋರು ವೀಕ್ಲಿ 2 ಟೈಮ್ಸು, ಹೀಗೆ ಹಂತ ಹಂತವಾಗಿ ಕಡಿಮೆ ಮಾಡ್ತಾ ಹೋಗಿ. ಇದರ ಜೊತೆಗೆ ಹೋಮ್ ರೆಮಿಡಿಗಳು ಯೂಸ್ ಮಾಡ್ತಿರೋದ್ರಿಂದ ಮತ್ತು ಒಂದು ಬೆಸ್ಟ್ ಮಾಯ್ಶ್ಚರೈಸಿಂಗ್ ಕ್ರೀಮ್ಗಳನ್ನ ಯೂಸ್ ಮಾಡೋದ್ರಿಂದ ಅಂಥ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಮತ್ತು ಬಿಟ್ಟಾದಮೇಲೂ ಕೂಡ ಅಂಥ ಸೈಡ್ ಎಫೆಕ್ಟ್ ಆಗಲ್ಲ.